ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ SP.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಇಂದು ನಮ್ಮ ಬೀದರ್ ನಗರದ ಡಾಕ್ಟರ್ BR Ambedkar circle ಬಳಿ SBI ಬ್ಯಾಂಕಿನ ಪಕ್ಕದಲ್ಲಿರ್ತಕ್ಕಂತಹ ಪ್ರಾಕೃತಿಕ ಚಿಕಿತ್ಸಾ ಕೇಂದ್ರ ಸೆರಾಕೇರ್. ಇದು ಏನು ಕೆಲಸ ಮಾಡ್ತದೆ, ಏನು ಇವು ಸನ್ಮಾನ ಮಾಡಿ ಅವರಿಗೆ ಪ್ರಮಾಣ ಪತ್ರ ವಿತರಣೆ ಮಾಡಿದ್ದಾರೆ ಸೆಂಟರ್ದಿಂದ, ಏನೇನಂತ ವಿಚಾರ ತಿಳ್ಕೊಳ್ಳೋಣ, ಯಾವ್ಯಾವ ರೋಗಗಳನ್ನು ಗುಣಪಡಿಸೋದು ಅಂತಕ್ಕಂಥ. ಸರ್ ನಮಸ್ಕಾರ.
ನಮಸ್ತೆ.
ಸರ್, ಏನಿದು ಸೆರಾಕೇರ್ ಸೆಂಟರ್ ಅಂದರೆ ಏನು ಅರ್ಥ ಆಗ್ತಾ ಇಲ್ಲ. ಇದು ಸೆರಾಕೇರ್ ಅಂದರೆ ಏನು?
ಇದು ನ್ಯಾಚುರಲ್ ಥೆರಪಿ. ಸೊ ಬ್ಲಡ್ ಸರ್ಕ್ಯುಲೇಷನ್ ಪ್ಯೂರಿಫೈಗೋಸ್ಕರ ಥೆರಪಿ ಸೆಂಟರ್ ಇದೆ. ಇದು ಸೌತ್ ಕೊರಿಯನ್ ಕಂಪನಿ. ಸೊ ಇದು ಜೇಡ್ ಸ್ಟೋನಲ್ಲಿ ಥೆರಪಿ ಕೊಡ್ತೀವಿ. ಸೊ ಇದರಲ್ಲಿ ಮೆಡಿಷನಲ್ಲಿ ಗುಣ ಆಗದಿರೋಂಥ ಕಾಯಿಲೆಗಳು ಇಲ್ಲಿ ಗುಣ ಆಗ್ತಿರ್ತವೆ.
ಇದು ಜೇಡಸ್ಟೋನ್ ಎಲ್ಲಿ ಸಿಗುತ್ತೆ ಸರ್?
ಸೊ ಸೌತ್ ಕೊರಿಯಾ, ದಕ್ಷಿಣ ಕೊರಿಯಾದಲ್ಲಿ ಸಿಗುತ್ತೆ. ಇದರಿಂದ ವಿಟಮಿನ್ ಡಿ, ವಿಟಮಿನ್ D3 ಸಿಗ್ತದೆ. ಇದರಿಂದಲೇ ಮನುಷ್ಯನ ಗುಣಗಳಾಗ್ತವೆ. ಇದರಿಂದ ಬಂದು ಮೂಳೆಗಳು, ಕ್ಯಾಲ್ಶಿಯಮ್ಮು ಮತ್ತು ಮಜಲ್ಸ್ಗೆ ಏನು ವಿಟಮಿನ್ ಡಿ ಬೇಕು ಅದು ತುಂಬಾ ಚೆನ್ನಾಗಿ ಹೇರಳವಾಗಿ ನಮ್ಮ ಸೆರಾಕೇರ್ ಈ ಬೆಡ್ ಜೇಡ್ ಹೆಲ್ತ್ ಬೆಡ್ಡಿಂದ ಸಿಗ್ತದೆ.
ಈ ಸೌತ್ ಕೊರಿಯಾದಿಂದ ಬೀದರಲ್ಲಿ, ಸೌತ್ ಕೊರಿಯಲ್ಲಿ ಸರ್ ಅಷ್ಟು ದೂರದಿಂದ ಇದು ಸ್ಟೋನ್ ಬರ್ತದೆ, ಇದು ಜೇಡ್ ಸ್ಟೋನ್ ಅಂತಂದ್ರೆ ಯಾವ ರೀತಿ ವ್ಯವಹಾರ ಇದು ನಿರ್ವಹಣೆ ಮಾಡ್ತಕ್ಕಂಥದ್ದು ಸರ್?
ಹೌದು, ಅದು ಸೌತ್ ಕೊರಿಯಾ ಬೇರೆ ದೇಶ ಮತ್ತು ಇಂಡಿಯಾ ಬೇರೆ ದೇಶ ಆಗಿರ್ಬೋದು. ಬಟ್ ಇದು ಕಮ್ಯುನಿಕೇಷನ್ನು ಎರಡು ಜೊತೆಲಿ ಇರೋದ್ರಿಂದ ಸೊ ನಮ್ಗೆ ಆರೋಗ್ಯ ಲಕ್ಷ್ಮಿ ಸಿಗ್ಬೇಕಂತ ಹೇಳ್ಬಿಟ್ಟು ಸೌತ್ ಕೊರಿಯಾ ದೇಶದಿಂದ ಬಂದು ಫ್ರೀಯಾಗಿ ಇಲ್ಲಿ ಥೆರಪಿ ಮಾಡ್ಬೇಕಂತ ಹೇಳ್ಬಿಟ್ಟು ಕಂಪನಿ ಉಚಿತ ಥೆರಪಿ ಇರುತ್ತೆ.
ಕಂಪ್ಲೀಟ್ ಫ್ರೀಯಾಗಿ, ಉಚಿತವಾಗಿ.
ಯಾವಾಗ ಆಫೀಸಲ್ಲಿ ಬಂದು ಎಷ್ಟು ದಿನ ಮಾಡುವಾಗ ಉಚಿತ ಥೆರಪಿ ಇರುತ್ತೆ. ಸೊ ಮನೆಗೆ ಮಾಡ್ಕೊಳ್ಳುವಾಗ ಜೇಡ್ ಬೆಡ್ ಅನ್ನು ತಗೋಬೇಕಾಗ್ತದೆ.
ಎಂಥೆಂಥ ವ್ಯಕ್ತಿಗಳು, ಗಣ್ಯ ವ್ಯಕ್ತಿಗಳು ಯಾರ್ಯಾರು ಇಲ್ಲಿ ಬಂದು ಹೋಗಿದ್ದಾರೆ ಸರ್ ಬೀದರ್ ಸೆಂಟರಲ್ಲಿ?
ಎಲ್ಲರೂ ಬರ್ತಾರೆ, ಎಲ್ಲರೂ ತುಂಬಾ ಗಣ್ಯ ವ್ಯಕ್ತಿಗಳು ಬರ್ತಾರೆ, ಡಾಕ್ಟರ್ಸ್ ಬರ್ತಾರೆ, ಲಾಯರ್ಸ್ ಬರ್ತಾರೆ, ಟೀಚರ್ಸ್ ಬರ್ತಾರೆ, ಪೊಲೀಸ್ ಅಧಿಕಾರಿಗಳು ಬರ್ತಾರೆ.
ಯಾವ್ಯಾವ ಪ್ರೊಫೆಷನಲ್, ಯಾವ್ಯಾವ ವೃತ್ತಿದವರು ಬಂದಿದ್ದಾರೆ?
ಸೊ ಎಲ್ಲರಿಗೂ ಕೂಡ ಕಾಯಿಲೆಗಳು ಇರ್ತವೆ.
ಡಾಕ್ಟರ್ಸು ಬಂದರು.
ಗುಣ ಆಗೋದಕ್ಕೆ ಒಂದು ಮಾರ್ಗ ಮೆಡಿಷನ್ ಅಂತಲೂ ಹೋಗ್ತಾರೆ. ಅದರಿಂದ ಆಗದೇ ಇರೋದು ಪರಿಣಾಮದಿಂದ ಸೊ ಸೆರಾಕೇರಲ್ಲಿ ಬಂದು ಎಲ್ಲರೂ ಆರೋಗ್ಯ ತಗೋತಾ ಇದ್ದಾರೆ.
ಸರ್, ಇದು ಬೆಳಗ್ಗೆ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೆ ಇರ್ತದೆ ಸರ್ ಸೇವೆ?
ಸೊ ಮಾರ್ನಿಂಗ್ 8 ಗಂಟೆ, ಬೆಳಗ್ಗೆ ಜಾವ 8 ಗಂಟೆಯಿಂದ ಸಂಜೆ 5:30ವರೆಗೂ ಇರ್ತದೆ. ಸೊ ಕಂಟಿನ್ಯೂ ಆಗಿ ಬರಬೇಕು. ಖಾಲಿ 40 ನಿಮಿಷ ಥೆರಪಿ ಇರ್ತದೆ.
ಎಷ್ಟೆಷ್ಟು ನಿಮಿಷ ಸರ್ ಥೆರಪಿ ಇದು? ಥೆರಪಿ ಇದೆ ಅಂದರೆ ಈ ಮಗು ಏನಾಗಿತ್ತು ಸರ್, ಯಾವ ಥೆರಪಿಯಿಂದ ಇದು ಕಡಿಮೆ ಆಗಿದೆ?
ಥೆರಪಿ. ಸೊ ಇವ್ರಿಗೆ ಬಂದು ಕೋವಿಡಲ್ಲಿ ಬಂದು ಇವ್ರಿಗೆ ಮೆದುಳು ಜ್ವರ ಥರ ಆಗಿ ಅಟ್ಯಾಕ್ ಆಗಿ ಸೊ ಮಗುಗೆ ಬಂದು ಬ್ರೈನಲ್ಲಿ ಬಂದು ಸಿಗ್ನಲ್ ಪಾಸ್ ಆಗ್ತಾ ಇರಲಿಲ್ಲ. ಸೊ ನಾವು ಕಂಟಿನ್ಯೂ ಆಗಿ 2 ತಿಂಗಳು ಥೆರಪಿ ಮಾಡಿರೋದ್ರಿಂದ ಮಗುಗೆ ಇವಾಗ ನಿಧಾನವಾಗಿ ಸಿಗ್ನಲ್ ಅನ್ನೋದು ಪಾಸ್ ಆಗ್ತಿದೆ. ಮಗು ಓಡಾಡ್ತಾ ಇದೆ, ಸ್ವಲ್ಪ ಯಾರನ್ನಾದ್ರೂ ಗುರುತು ಕೂಡ ಹಿಡಿತಾ ಇದ್ದಾರೆ ಇವಾಗ.
ಕಂಪ್ಲೀಟ್ ಆಗಿ ಫ್ರೀ ಟ್ರೀಟ್ಮೆಂಟ್ ಕೊಡ್ತಕ್ಕಂಥದ್ದು ಸೆರಾಕೇರ್ ಸೆಂಟರ್. ಇದು ಬೀದರ್ ನಗರದ ಹಾರ್ಟ್ ಆಫ್ the city ಅಂತೀವಿ. ಡಾಕ್ಟರ್ BR Ambedkar circle ಬಳಿ ಇರತಕ್ಕಂತಹ SBI ಬ್ಯಾಂಕಿನ ಪಕ್ಕದಲ್ಲಿ ಹಳೆ ವಿಜಯ ಬ್ಯಾಂಕ್ ಶಾಖೆ ಇತ್ತಲ್ಲ, ಆ ಬಿಲ್ಡಿಂಗ್ದಲ್ಲಿ ತಾವು ನೋಡ್ಬೋದು. ಈಗ ಕೇಳೋಣ, ಈ ಮಗು ಮಾತಾಡಿ ಬರ್ತಿದ್ದಿಲ್ಲ, ಕೂಡ್ಲಿಕ್ಕೆ ಬರ್ತಿದ್ದಿಲ್ಲ, ಆದರೆ ಇವತ್ತು ಟ್ರೀಟ್ಮೆಂಟ್ ತಗೊಂಡ ನಂತರ ಇವತ್ತು ನಡೀತಾ ಇದೆ ಮಗು, ನಡಿಲಿಕ್ಕೆ ಬರ್ತಾ ಇದ್ದಿಲ್ಲ ಇವತ್ತು ಟೋಟಲಿ. ಅವ್ರ ತಂದೆಯವರು ಬಂದಿದ್ದಾರೆ. ಸರ್, ಏನಾಗಿತ್ತು ಮಗುವಿಗೆ, ಯಾವ ರೀತಿಯೂ ಚಿಕಿತ್ಸೆಯನ್ನು ತೆಗೆದುಕೊಂಡ್ರಿ ಸರ್?
ಅದು ಸರ್ ಹೇಳಿದಾಗ ಕೋವಿಡ್.
ತಮ್ಮ ಹೆಸರೇನು ಸರ್?
ನಾನು ಪ್ರಕಾಶ್ ಪಾಟೀಲ್ ಅಂತ, ಇಲ್ಲಿ ಗುಂಪಾಲಿಂದ ಬರ್ತಾ ಇದ್ದೀವಿ.
ಎಲ್ಲಿಂದ ಬರ್ತೀರಿ ಸರ್? ಗುಂಪಲ್ಲಿಂದ ಬರ್ತೀರಿ.
ಹೌದು, ಶಿವದೀಕ್ಷಾ ಅಂತ.
ಏನಾಗಿದೆ ಮಗು ಹೆಸರೇನು? ಎಷ್ಟು ವರ್ಷ ಮಗು?
ಮಗು ಇವಾಗ 6 ವರ್ಷ.
ಹಾಂ, ಏನೇನಾಗಿದೆ ಸರ್ ಪ್ರಾಬ್ಲಮ್ಮು?
ಅದು ಲಾಕ್ಡೌನಲ್ಲಿ ಜ್ವರ ಬಂದಿವು.
ಹಾಂ
ಲಾಕ್ಡೌನಲ್ಲಿ ಪೂರಾ ಯಾರೋ ಡಾಕ್ಟರ್ ಸಿಗಲಿಲ್ಲ ಅಂತ ಟೈಮ್ನಾಗ ಜ್ವರ ಬಂದಿದ್ದಾಗ ಸ್ವಲ್ಪ ಮೆಮೊರಿ ಲಾಸ್ ಥರ ಆಗಿತ್ತು.
ಹಾಂ
ಈಗ ಆಕೆಗೆ ಏನೂ ತಿಳಿತಾ ಇದ್ದಿದ್ದಿಲ್ಲ. ಆಮ್ಯಾಗ ಇವಾಗ ಸ್ವಲ್ಪ ಮೆಡಿಸಿನ್ ಎಲ್ಲ ಕಡೆ ಕೊಡಿಸ್ತಿದ್ದೀವಿ, ಆದ್ರೂ ಏನೂ ಚೇಂಜಸ್ ಬರ್ತಾ ಇದ್ದಿಲ್ಲ. ಸ್ವಲ್ಪ ಇಲ್ಲಿ ಬಂದ ನಂತರ ಒಂದು 2 ಮಂತ್ ಆದ ನಂತರ ಸ್ವಲ್ಪ ಚೇಂಜಸ್ ಅನ್ನಿಸ್ತಾ ಇದೆ. ಅದ್ರ ಸಲುವಾಗಿ ಇದು ನಾವು ತೊಗೋತಾ ಇದ್ದೀವಿ.
ಹಾಂ, ಏನು ಖರೀದಿ ಮಾಡಿದ್ರಿ ಸರ್ ಗೊತ್ತು ನೀವು ಸೆರಾಕೇರ್ ಸೆಂಟರ್ದಿಂದ?
ಇದು ಒಂದು ಮ್ಯಾಟ್, ಜೆಡ್ ಸ್ಟೋನ್ ಮ್ಯಾಟ್ ಅಂತ. ಅದು ತೊಗೊಂಡಿದ್ದೀವಿ.
ಜೆಡ್ ಸ್ಟೋನ್ ಮ್ಯಾಟ್ಲಿ ಏನೇನಾಗುತ್ತೆ ಅಂತ ಗೊತ್ತಾಗಿದೆ ನಮಗೆ ಪ್ರಾಕ್ಟಿಕಲ್ ಆಗಿ.
ಗೊತ್ತಾಗಿದೆ, ಗೊತ್ತಾಗಿದೆ.
ಹಾಂ, ತಾವು ಸಂತೋಷವಾಗಿದ್ದೀರಿ ಈಗ, ಖುಷಿಯಾಗಿ?
ಹೌದು ಹೌದು ಹೌದು.
ಪ್ರಮಾಣ ಪತ್ರವನ್ನು ಕೂಡ ಪಡೆದಿದ್ದೀರಿ.
ಹಾಂ, ಕೊಟ್ಟು.
ತಾವು ನೋಡ್ತಾ ಇದ್ದೀರಿ, ಕಂಪ್ಲೀಟಾಗಿ ಫ್ರೀ ಆಗಿದೆ. ಡಾಕ್ಟರ್ ಹತ್ರ ಹೋಗಬೇಕಾದ್ರೆ ಗೊತ್ತು, OPD ಗೊತ್ತು 300 ರೂಪಾಯಿ ಇದೆ, 350 ರೂಪಾಯಿ ಇದೆ, ಕನಿಷ್ಠ ಒಂದು 250. ಯಾವುದೊಂದು ಸಣ್ಣ ಹಳ್ಳಿಗಳಿಗೆ ಬೇರೆ ಕಡೆ ಹೋದರೂ ಕೂಡ 200 ರೂಪಾಯಿ ಮಿನಿಮಮ್ ಫೀಸು. ಡಾಕ್ಟರು ಸುಮ್ಮನೆ ಕೈ ಹಿಡಿದು ನೋಡೋಕೆ, ಪರೀಕ್ಷೆ ಮಾಡಲಿಕ್ಕೆ ತೆಗೆದುಕೊಳ್ತಾರೆ. ನಾಡಿ ಪರೀಕ್ಷೆ ಬೇರೆ ಮಾಡ್ತಾರೆ. ಸೆರಾಕೇರ್ ಸೆಂಟರ್ನಲ್ಲಿ ಒಂದು ಪೈಸೆ, ಚಿಕ್ಕ ಒಂದು 5 ಪೈಸೆ ಕೂಡ ಫೀ ಇಲ್ಲ, ನಿಃಶುಲ್ಕ ಫ್ರೀಯಾಗಿ ಟ್ರೀಟ್ಮೆಂಟ್ ಕೊಡ್ತಾರೆ. ಅದು ಸೌತ್ ಕೊರಿಯಾದಿಂದ ತರಿಸ್ಕೊಂಡಂತಹ ಜೆಡ್ ಸ್ಟೋನ್ ಮ್ಯಾಟ್, ಅದು ವಿವಿಧ ಥರದ ಚಿಕಿತ್ಸೆ ನೀಡ್ತಾರೆ ಅಂತಕ್ಕಂಥ ಮಾತನ್ನು ಕೂಡ ಹೇಳಿದ್ದಾರೆ. ಈಗ ಕೊನೆಯದಾಗಿ ಯಾವ್ಯಾವ ಈ ಸೆಂಟರ್ದಿಂದ ಎಲ್ಲೆಲ್ಲಿಗೆ ಮ್ಯಾಟ್ಗಳನ್ನು ಅವರು ಒಯ್ದಿದ್ದಾರೆ ಅಂತಕ್ಕಂಥದ್ದು ಮತ್ತು ಇಲ್ಲಿ ಬಂದು ಟ್ರೀಟ್ಮೆಂಟ್ ತೆಗೆದುಕೊಂಡಿದ್ದಾರೆ ಅಂತಕ್ಕಂಥದ್ದನ್ನು ಕೇಳೋಣ. ಸರ್, ಈ ನಮ್ಮ ಬೀದರ್ ಸೆಂಟರ್ದಿಂದ ಎಲ್ಲೆಲ್ಲಿಗೆ ಈ ಮ್ಯಾಟ್ಗಳನ್ನು ಒಯ್ದಿದ್ದಾರೆ ಸರ್? ಜೆಡ್ ಸ್ಟೋನ್ ಮ್ಯಾಟು
ತುಂಬ ಕಡೆ ಇದೆ. ಹೈದರಾಬಾದ್ ಆಗಿರ್ಬೋದು, ಜಹೀರಾಬಾದ್ ಆಗಿರ್ಬೋದು, ತಾಂಡೂರು ಆಗಿರ್ಬೋದು, ಬೀದರಿಂದಾನೆ.
ಬೀದರ್ದಿಂದಲೇ?
ತಾಂಡೂರು, ಉದ್ಗಿರು, ಲಾತೂರು, ಈ ಕಡೆ ಬಂದು ಚಿಂಚೋಳ್ಳಿ, ಈ ಕಡೆ ಬಂದು ಔರ, ಇದು
ಎಷ್ಟು ಥರದ ಮ್ಯಾಟ್ಗಳಿದಾವೆ ಸರ್ ಇಲ್ಲಿ?
ಸೊ ಇದರಲ್ಲಿ ಬಂದು ನಾಲ್ಕು ತರ ಮ್ಯಾಟ್ ಇದೆ. ಸೊ ಯಾರ್ಯಾರಿಗೆ ಯಾವ್ಯಾವ ತರ ಬೇಕಾಗ್ತದೆ, ಚಿಕ್ಕದ್ರಿಂದ ಹಿಡಿದು ದೊಡ್ಡದವರೆಗೂ ಇರ್ತದೆ. ಸೊ ಯಾರಿಗೆ ಯಾವ MF MCC bed ಅಲ್ಲಿ ಬಂದು 403 ಕಲ್ಲಿರ್ತದೆ.
MCC ಬೆಡ್ನಲ್ಲಿ ಎಷ್ಟು ಇರ್ತದೆ sir stone?
ಸೊ ನಾರ್ಮಲ್ ಮ್ಯಾಟ್ ಅಲ್ಲೂ ಕೂಡ 403 ಕಲ್ಲಿರ್ತದೆ. ಸೆರೆಕೆರಲ್ಲಿ ಬಂದು ಇವಾಗ ಕೋವಿಡ್ ಆದ್ಮೇಲೆ CCMF ಅಂತೇಳಿ, ಸೆರಾಕೇರ್ ಮಲ್ಟಿ ಫಂಕ್ಷನ್ ಅಂತ ಹೇಳ್ಬಿಟ್ಟು ಒಂದು ಲೇಯರ್ ಕೂಡ ಮಾಡಿದ್ದಾರೆ. ಇದರಿಂದ ಕ್ಯಾನ್ಸರ್ ಸೆಲ್ಸ್ ಮತ್ತೆ ಥೈರಾಯ್ಡ್ ಹಾರ್ಮೋನ್ಸ್, ನೆಕ್ಸ್ಟ್ ಬ್ಲಡ್ ಅಲ್ಲಿ ಬಂದು ಕೊಲೆಸ್ಟ್ರಾಲ್,
BP, sugar sir ಇತ್ಯಾದಿ ಇದಕ್ಕೆ?
BP, sugar, ಮೊಳಕಾಲ್ ನೋವು, ಬ್ಯಾಕ್ ಪೈನು, ಥೈರಾಯ್ಡ್ ಹಾರ್ಮೋನ್ಸ್, ಥೈರಾಯ್ಡ್ ಪ್ರಾಬ್ಲಮ್ಗೆ, ಇದಕ್ಕೆ ಡಯಾಲಿಸಿಸ್ ಆಗಂತ ಪೇಷಂಟ್ ಬಂದು ಕಂಟ್ರೋಲ್ ಮಾಡ್ಬೋದು.
ಡಯಾಲಿಸಿಸ್?
ಸೊ ಕಿಡ್ನಿ ಫಂಕ್ಷನ್ ಕಂಟ್ರೋಲ್ ಮಾಡ್ಕೊಳ್ಬೋದು ನಾವು. ಡಯಾಲಿಸಿಸ್ ಮುಂದೆ ಆಗೋದನ್ನ ಕಂಟ್ರೋಲ್ ಮಾಡ್ಕೋಬೋದು.
ಆಟೋಮೆಟಿಕ್ ಬೆಡ್?
ಆಟೋಮೆಟಿಕ್ ಬೆಡ್ ಅದು ಬಂದು ಪ್ರಿವೆನ್ಷನ್.
ಅದು ಏನು ಮಾಡ್ತದೆ ಸರ್ ಆಟೋಮೆಟಿಕ್ ಬೆಡ್?
ಸೊ ಅದು ಬಂದು spinal cord, spine your protect your life, spine life.
ಈಗ ಹೊಸದಾಗಿ ಏನು ಬಂದಿದೆ ಸರ್? ಫುಟ್ ಮಸಾಜ್ ಬಂದಿದೆ.
ಅದು ಮದರ್ ಸ್ಪೆಷಲ್ ಅಂತ ಹೇಳ್ತೀವಿ, ಫುಟ್ ಮಸಾಜರ್.
ಅದೇನು ಮಾಡ್ತಾರೆ ಸರ್?
ಅದು ಬಂದು ಕಾಲಲ್ಲಿರೋ ಅಕ್ಯುಪ್ರೆಷರ್ಗಳನ್ನ ಆಕ್ಟಿವ್ ಮಾಡಿ BP, sugar, ಈ ಥರ ಕಿಡ್ನಿ ಫಂಕ್ಷನ್ ಮತ್ತು ಹಾರ್ಟ್ ಪ್ರಾಬ್ಲಮ್ಮು, ಲಿವರ್ ಪ್ರಾಬ್ಲಮ್ಮು, ಈ ಥರದನ್ನೆಲ್ಲ ಕಡಿಮೆ ಮಾಡುತ್ತೆ. ಮತ್ತು ವೆರಿಕೋಸ್ ವೇನು ಜಾಸ್ತಿ ಕಾಣಿಸ್ತಿದೆ ಹೆಣ್ಮಕ್ಳಲ್ಲಿ, ಮತ್ತು PCOD problem ಕಾಣಿಸ್ತಿದೆ, ಅದನ್ನೆಲ್ಲ ಬಂದು ಗುಣ ಮಾಡ್ತಾ ಇದೆ ಇವಾಗ.
ಹಾಂ, ತಮ್ಮ ಹೆಸರು ಸರ್?
ನಮ್ಮ ಹೆಸರು ಶರತ್ ಅಂತ.
ತಾವು ನೋಡ್ತಾ ಇದ್ರಿ, ಶರತ್ ಅವರು ನಮ್ಮ ಕರ್ನಾಟಕ ರಾಜ್ಯದವರೇ, ಹಾಸನ ಜಿಲ್ಲೆಯವರು. ಇಲ್ಲಿಗೆ ಬಂದು, ಬೀದರ್ಗೆ ಬಂದು ಸೇವೆಯನ್ನು ಮಾಡ್ತಾ ಇದ್ದಾರೆ. ನಿಜಲ್ಲೂ ಕೂಡ ನಾವೆಲ್ಲ ಬೀದರ್ ಜಿಲ್ಲೆಯ ಎಲ್ಲ ಜನರು ಅವರಿಗೆ ಧನ್ಯವಾದನ ಅರ್ಪಿಸಬೇಕು, ಅವರಿಗೆ ಸೆಲ್ಯೂಟ್ ಮಾಡಬೇಕು, ಅವರಿಗೆ thanks ಹೇಳಬೇಕಾಗಿದೆ. ಇಂಥ ಒಂದು ಉಚಿತವಾಗಿ ಫ್ರೀಯಾಗಿ ಟ್ರೀಟ್ಮೆಂಟ್ ಇರ್ತಕ್ಕಂಥ ಸೆರಾಕೇರ್ ಸೆಂಟರ್ ಗೊತ್ತು ನಿಮ್ಮ ಬೀದರ್ ಜಿಲ್ಲೆಯ ಹೆಮ್ಮೆಯ ಕೊಡುಗೆಯನ್ನು ಶರತ್ ಅವರು ನೀಡ್ತಾರೆ ಅಂತಕ್ಕಂಥ ಮಾತು ಅಲ್ಲಿ ನಮ್ಮ ಈ ಬೀದರ್ ಸೆರಾಕೇರ್ ಸೆಂಟರ್ದಲ್ಲಿ ಸಹೋದರಿಯವರು ಕೂಡ ಬಂದಿದ್ದಾರೆ. ತಾವು ಎಷ್ಟು ತಿಂಗಳಿಂದ ಇಲ್ಲಿ ಕೆಲಸ ಮಾಡ್ತಾಯಿದ್ರಿ?
7 ತಿಂಗಳಾಯ್ತು ಸರ್.
ಹಾಂ, ಏನೇನು ಎಷ್ಟು ಎಂತೆಂಥ ಜನ ತಾಯಂದಿರು, ತಂದೆಯವರು ಬರ್ತಾರೆ? ಯಾವ್ಯಾವ ಕಾಯಿಲೆಗಳು ತಾವು ಪರಿಚಯ ಮಾಡ್ಕೊಂಡ್ರಿ? ರೋಗಿಗಳಿಗೆ ಎಷ್ಟು ದಿನದಲ್ಲಿ ಕಡಿಮೆ ಆಗಿದೆ?
ಬ್ಯಾಕ್ ಪೇನು, ಮೊಳಕಾಲು ನೋವು, ಹಿಂಬಡಿ ನೋವು, shoulder pain, kidney stone, BP, sugar, thyroid, ಪ್ರತಿಯೊಂದು ಪ್ರಾಬ್ಲಮ್ ಇದ್ದಿಂದ ಬರ್ತಾರೆ.
ಕಡಿಮೆ.
ಪ್ಯಾರ್ಲೆಸ್ ಇದ್ದಿಲ್ಲ.
ಹಾಗಿದ್ದರೆ ತಾವು ಕೂಡ ಬೀದರ್ ನಗರದ ಡಾಕ್ಟರ್ BR Ambedkar circle ಬಳಿ SBI branch, main branch ಪಕ್ಕದಲ್ಲಿ ಹಳೆ ವಿಜಯ ಬ್ಯಾಂಕ್, ಇದೇ ಕಟ್ಟಡದಲ್ಲಿದೆ ಸೆರಾಕೇರ್ ಸೆಂಟರ್ಗೆ. ಇನ್ನೇಕೆ ತಡ? ತಪ್ಪದೆ, ತಡ ಮಾಡದೆ ಭೇಟಿ ಕೊಡಿ ಒಮ್ಮೆ. ಬೆಳಗ್ಗೆ 8 ಗಂಟೆಯಿಂದ ಸಂಜೆ 4 ಗಂಟೆವರೆಗೆ ತೆರೆದಿರುತ್ತೆ. ತಪ್ಪದೆ ಬಂದು ವಿವಿಧ ರೋಗಗಳಿಗೆ ಚಿಕಿತ್ಸೆಯನ್ನು ಪಡೆದುಕೊಳ್ಳಿ, ಗುಣಪಡಿಸಿಕೊಳ್ಳಿ. ಧನ್ಯವಾದಗಳು, ನಮಸ್ಕಾರ. ನಾನು ನಾಗಶೆಟ್ಟಿ ಧರ್ಮಾಪುರ್, KRANTI BHOOMI WORLD THINKERS, Bidar. ಧನ್ಯವಾದ, ನಮಸ್ಕಾರ.
ಇವತ್ತಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.